ಮಾತ್ರೆಗ್ಲ ಸೊಲ್ಮೆಲ್ ಎಂಕ್ಲಿನಿ ಕೊರಗಜ್ಜನ ಬೊಕ ಗುಳಿಗನ ಸಾನ
ಅಲ್ಲ,
ಕಲ್ಲಾಪು
ಬುರ್ದುಗೋಳಿ ಕಲ್ಲ.
ಬುರ್ದುಗೋಳಿ ಕಲ್ಲಾಪುಡುಲ್ಲ. ನಮ್ಮ ಓ ಬೇಲೆ ಮಲ್ತಂಡಲ ನಮ್ಮ ದಕ್ಷಿಣ ಕನ್ನಡದಾಗ್ಲ ಆವಡು, ಉಡುಪಿದಾಗ್ಲ ಆವಡು, ಮಾತ ದೈವ ದೇವೆರೆನ್ನ ನಂಬುನ ಒಂಜಿ ಪದ್ಧತಿ ದೀವೊಂದು ಬೈದ ಸುಮಾರು ವರ್ಷಡ್ದು. ಅಂಚ ಎನ್ನ ಜರ್ನಿಡ್ಲ ಒರಿಯೆ ಕಲಾವಿದ ಆದುಪ್ಪೊಡು ಅತ್ ಒರಿಯೆ ಒಂಜಿ ಬಿಸ್ನೆಸ್ ಆದುಪ್ಪೊಡು ಅತ್ ಬಿಗ್ ಬಾಸ್ದ ಒಂಜಿ ಜರ್ನಿಡ್ ಆದುಪ್ಪೊಡು, ಏಪಲ ಅಜ್ಜನ ಒಂಜಿ ಆಶೀರ್ವಾದನ್ ಅಜ್ಜನ ಒಂಜಿ ಭಕ್ತಿ ಮಲ್ತೊಂದು ಇಡೆ ಮುಟ್ಟ ಬೈದಿನ. ಅಂಚ ಇತ್ತೆ ದುಂಬುದ ಒಂಜಿ ಘಟ್ಟ ಆದ್ ಒಂಜಿ ಮಾತ ಒಂಜಿ ತಂಡ ಸೇರ್ದು ಮರ್ಯಾದೆ ಪ್ರಶ್ನೆ ಪನ್ಪಿನ ಒಂಜಿ ಪಿಕ್ಚರ್ ದೈದ. ಇತ್ತೆ ಒಂದೇ ನವೆಂಬರ್ 22ನೇ ತಾರೀಕಿಗೆ ರಿಲೀಸ್ ಆವೊಂದುಂಡು. ಸೊ ಅಂಚಾದ್ ರಿಲೀಸ್ ಆಪಿನ ದುಂಬು ಮೂಲು ಮಾತೆರ್ನಲ ಒಂಜಿ ತಿಕ್ಕುದು ಅಂಚನೆ ಅಜ್ಜೆರ್ನ ಒಂಜಿ ಆಶೀರ್ವಾದ ದೆತ್ತೊಂದು ಮಲ್ತಿನ ಒಂಜಿ ಎಡ್ಡೆ ಒಂಜಿ ಫಿಲ್ಮ್ನ್ ಎಡ್ಡೆ ರೀತಿಡ್ ಒಂಜಿ ಮಾತೆರ್ಲ ತೂಪಿ ಲೆಕ್ಕ ಆವಡ್, ಮಾತೆರೆಗ್ಲ ಮನೋರಂಜನೆ ಆಪಿ ಲೆಕ್ಕ ಆವಡ್ ಅಂದ್ ಕೇಂದ್ ಇತ್ತೆ ಅಜ್ಜೆರ್ನ ಆಶೀರ್ವಾದ ದೆತ್ತೊಂದು ಬೈದ. ಅಂಚ ಎನ್ನೊಟ್ಟುಗು ಯಾನ್ಲ ಒಂದು ಫಿಲ್ಮ್ಡ್ ಒಂಜಿ ಪಾತ್ರ ಮಲ್ದೆ. ಎನ್ನೊಟ್ಟುಗು ಪ್ರಭುಲ ಉಲ್ಲೆರ್, ಪ್ರಭು ಮುಂಡ್ಕೂರು, ಆರ್ಲ ಉಡುಪಿದಾರೆ. ಆರ್ಲ ಒಂಜಿ ಎಡ್ಡೆ ಒಂಜಿ ಫಿಲ್ಮ್ ಮಲ್ತಿತ್ತೆರ್, ಮರ್ಫಿ ಅಂದಿತ್ತೆ. ಅವು ರಿಲೀಸ್ ಆದ ಒಂಜಿ ಎಡ್ಡೆ ಹಿಟ್ ಆತುಂಡು. ಆಯ್ತು, ಅಂಚನೆ ಇತ್ತೆ ಒಂದು ಫಿಲ್ಮ್ಡ್ ಆರ್ಲ ಉಲ್ಲೆರ್, ಆರ್ಲ ಆ್ಯಕ್ಟ್ ಮಲ್ದೆರ್. ಸೊ ಒಟ್ಟಿಗೆ ಬೈದ ನಮ್ಮ.
ನಮಸ್ಕಾರ. I'll talk in Kannada.
ಹಾಂ,
So ಈಗ ತುಂಬ ಒಂದು ಚಿಕ್ಕ ವಿಷಯ ಏನಂದರೆ, ಮನೆಯಲ್ಲಿ ಏನಾದರೂ ಕಳೆದೋದ್ರೆ ಕೊರಗಜ್ಜನಿಗೆ ಏನಾದರೂ ಒಂದು ಹರಕೆ ಹೊತ್ತಿ ಸಿಗತ್ತೆ ಅಂತ ಹೇಳುವಂಥ ಒಂದು ಪದ್ಧತಿ ನಮ್ಮ ಮನೇಲಿತ್ತು. ಸೊ ಅಂಥದ್ರಲ್ಲಿ ಇವತ್ತು ಮೂಲ ಸ್ಥಾನಕ್ಕೆ ಏನು ಬಂದಿದ್ದೀವಿ, ಇದು ನಮ್ಮ ಫಸ್ಟ್ ಟೈಮ್ ಇದು ಇಲ್ಲಿ ಬಂದಿದ್ದೀವಿ ನಾವು. ಆ್ಯಕ್ಚುಲಿ ಒಂದು ವೈಬ್ರೇಷನ್ ಇದೆ ಇಲ್ಲಿ. ಹಾಗೇ ಇವರು ಹೇಳ್ದಂಗೆ, ಅಧ್ಯಕ್ಷರು ಹೇಳ್ದಂಗೆ, ಇದ್ರ ಒಂದು ಹಿಸ್ಟ್ರಿ ಹೇಳಿದ್ರು ನಮಗೆ. ಅದನ್ನು ಕೇಳ್ತಾ ನಮ್ಮ ನಮ್ಮ ಮೂಲ ಆ್ಯಕ್ಚುಲಿ ಇದೆ. ನನ್ನ ಪ್ರಭು ಮುಂಡ್ಕೂರು, ನನ್ನ ಮುಂಡ್ಕೂರು ಊರು. ಸೊ ನಮ್ಮ ಮೂಲ ಆ್ಯಕ್ಚುಲಿ ಇದೆ. ಇದು ನಮ್ಮ ಒಂದು ಟ್ರೆಡಿಷನ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಬೇರೆ ರಿಪ್ಲೇಸ್ಮೆಂಟೇ ಇಲ್ಲ. ಸೊ ನಾವು ಇಲ್ಲಿಂದನೇ ಆ್ಯಕ್ಚುಲಿ ನಾವು ಇವತ್ತು ಏನಾದರೂ ಒಂದು ಬೆಂಗಳೂರಿಗೆ ಹೋಗಿ ಸಾಧಿಸ್ತಿದ್ದೀವಿ ಅಂದರೆ ಇದರಿಂದನೇ, ಈ ಥರದೊಂದು ಟ್ರೆಡಿಷನನ್ನು ಫಾಲೋ ಮಾಡ್ಕೊಂಡೇ ನಾವು ಬಂದಿದ್ದೀವಿ. ಸೊ ಅದೇ ಒಂದು ಇದರಲ್ಲಿ ಇವತ್ತು ಮರ್ಯಾದೆ ಪ್ರಶ್ನೆ ನಮ್ಮ ಸಿನಿಮಾದು ಪ್ರಮೋಷನ್ ಅಂತ ಹೇಳಿದಾಗ ಇವರು ಜಗದೀಶ್ ಅವರು ನಮಗೆ ಆ್ಯಕ್ಚುಲಿ ಇಲ್ಲಿ ಫಸ್ಟು ಒಂದು ಭೇಟಿ ಮಾಡೋಣ ಅಂತ ಹೇಳಿದರು. ಹಾಗೆ ನಾವು ಭೇಟಿ ಮಾಡೋಕ್ಕೆ ಬಂದ್ವಿ. ನಾನು ಇದನ್ನ ನಮ್ಮ ಸಿನಿಮಾ ಬಗ್ಗೆ ಏನೂ ಕೇಳಲ್ಲ. ನಮ್ಮ ಊರಿನವರಿಗೆ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ತುಂಬ ಬೇಕು.
ಪೂರ ಸೇರ್ದೆ ಮಲ್ಪಡ.
ನವಿಲ್ ವ್ಯಾಪಾರ
ಏಪಲ ಕೆಲವು ಸರಿ ಬರ್ಕೊಂಡು ಕೆಲವರು ತೂಪೇರು.
ಇದ್ದಾರೆ ಕಲಾಭೂಮಿಕೆ ಕೆಲಸ ಮಲ್ತೊಂದು ಬತ್ತನಾಕಲು ಅಂಜಿ ಬಿಗ್ ಬಾಸ್ ಆದಪ್ಪು ಬೇತೆ ಬೇತೆ ರಂಗಡ್ ತನ್ನ ಮಿಲ್ಕುನಕುಲು ನನಾತ್ ಕೊರಗಜ್ಜನ ದಯೆಟ್ ನನಾತ್ ಕಲಾ ಭೂಮಿಕೆಡ್ ಅತನ ರಂಗಭೂಮಿ ಆದಪ್ಪು ಚಲನಚಿತ್ರ ಭೂಮಿಕೆ ಆದಪ್ಪು ಮಾತೆಡ್ಲ ಶೈನ್ ಶೆಟ್ರು ಅಂಚನೆ ಸೂರಿ ನಿಕುಲು ಮಾತೆರ್ಲ ಮಿತ್ತು ಬರಡು.
ಪ್ರಭು ಪ್ರಭು.
ಪ್ರಭು ಪ್ರಭು ಅಂಚನೆ ನಿಕ್ಲು ಮಾತೆರ್ಲ ನನ್ನ ದುಂಬುಗಲ ನಿಕ್ಲ ಕಲಾಭೂಮಿಕೆಡ್ ಒಂಜಿ ಎಡ್ಡೆಪ್ಪುದ ಸ್ಥಾನಮಾನನು ನಮ್ಮ ದೈವ ದೇವೆರು, ನಮ್ಮ ತುಳುನಾಡದ ದೈವ ದೇವರು ಅಂಚನೆ ಈ ಮಣ್ಣದ ಒಡೆಯನಂಚಿನ ಕೊರಗತನಿ ಅಜ್ಜೆ ಗುಳಿಗಜ್ಜೆ ಒದಗಾದ ಬರಡು ಪಡೆದು ಎಂಕಲ್ನ ಈ ಕ್ಷೇತ್ರದ ಪರವಾದ ಒಂಜಿ ಶಾಲದ ಗೌರವನು, ಶಾಲದ ಪುರ್ಸದ ಗೌರವನು ಎಂಕಲ್ನ ವಿಶ್ವನಾಥನ್ನೇ ಮಾಡ.
ತುಳುನಾಡು ಅಂತ ಹೇಳಿದ ಕೂಡಲೇ ಮಣ್ಣಲ್ಲೇ ಒಂದು ಕಲೆ ಇದೆ. ಅದನ್ನು ಎಲ್ಲಿಂದನೋ ಪಡ್ಕೊಂಡು ಅಥವಾ ಅದನ್ನು ರೂಢಿಸ್ಕೊಂಡು ಬರಬೇಕು ಅಂತ ಹೇಳಿಲ್ಲ. ಯಾಕಂದರೆ ನಮ್ಮ ಹುಟ್ಟಿಂದಲೇ ನಮ್ಮ ಸುತ್ತಮುತ್ತ ದೈವ ದೇವರು, ಅದ್ರ ಜೊತೆಗೆ ಸಂಸ್ಕೃತಿ, ಕಲೆ, ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಆಸಕ್ತಿ ಇಟ್ಕೊಂಡು ಹುಟ್ಕೊಂಡು ಬೆಳ್ಕೊಂಡು ಬಂದಂಥವ್ರು ನಾವೆಲ್ಲರೂ. ಸೊ ಹಾಗೆ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಮೊದಲು ಯಾವ ದೊಡ್ಡ ದೇವಸ್ಥಾನ ಆಗಿರ್ಬೋದು ಅಥವಾ ಯಾವುದೋ ದೊಡ್ಡ ಶಕ್ತಿ ಆಗಿರ್ಬೋದು, ಅದೆಲ್ಲದಕ್ಕೆ ಕೈ ಮುಗಿಲಿಕ್ಕಿಂತ ಮುಂಚೆ ಮನೆ ದೇವರಿಗೆ ಕೈ ಮುಗಿಬೇಕಂತ. ಅಂದರೆ ಅದರ ಅನುಗ್ರಹ ಇಲ್ಲದೆ ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ನಾವಿವತ್ತು ನಮ್ಮ ಊರಿನ, ನಮ್ಮ ಮಣ್ಣಿನ ಮೂಲ ಸ್ಥಾನ ಅಜ್ಜನ, ಕೊರಗಜ್ಜನ ಮೂಲ ಸ್ಥಾನಕ್ಕೆ ಬಂದು ಇವತ್ತು ಅವರ ಆಶೀರ್ವಾದ ತಗೊಂಡು ನಮ್ಮ ಮರ್ಯಾದೆ ಪ್ರಶ್ನೆ ಸಿನಿಮಾ ಈಗ ನವೆಂಬರ್ 22ಕ್ಕೆ ಏನು ರಿಲೀಸ್ ಆಗ್ತಾ ಇದೆ.
22
ನಾವು ಅವರ ಆಶೀರ್ವಾದ ಇಲ್ಲದೆ ಏನು ಮುಂದಕ್ಕೆ ನಾವು ಹೆಜ್ಜೆ ಇಡೋದಕ್ಕೆ ಸಾಧ್ಯ ಇಲ್ಲ. ಅವರ ಅನುಗ್ರಹ ಆಶೀರ್ವಾದ ಎರಡೂ ಇಲ್ಲದೆ. ಸೊ ಹಾಗೆ ಅವರ ಆಶೀರ್ವಾದ ತಗೊಂಡು ಈಗ ಮುಂದಿನ ಎಲ್ಲ ನಮ್ಮ ಪ್ರಮೋಷನ್ ಮುಂದಿನ ಹಂತಗಳಿಗೆ, ಪ್ರಚಾರದ ಹಂತಗಳಿಗೆ ಮುಂದೆ ಹೊರಡ್ತಾ ಇದ್ದೀವಿ.
ಪ್ರಮೋಷನ್ ಪ್ರಚಾರ.